ತರಣಿ ಬಿಂಬದ ಮರಿಯೋ ಕೌಸ್ತುಭವರ ಮಣಿಯ ಖಂಡದ ಕಣಿಯೋ ಮರ್ತ್ಯರಿಗೆ ಮಗನಿವನಲ್ಲ ಮಾಯಾಬಾಲಕನೋ ಮೇಣು ಇರಿಸಿ ಹೋದವಳಾವಳು ಇರಿಸಿ ಹೋದವಳಾವಳು ಶಿಶುವರನ ತಾಯಿ ನಿರ್ಮೋಹೆ ಹರ ಹರ ಮಹಾದೇವಾ. ಶಿಶುವರನ ತಾಯಿ ನಿರ್ಮೋಹೆ ಹೈ ಹರ ಹರ ಮಹಾದೇವೆನುತ ತೆಗೆದಪ್ಪಿದನು ಬಾಲಕ ನಾ. ಆ ಸೂತನು, ಇದು ಸೂರ್ಯಬಿಂಬದ ಮರಿಯೋ ಕೌಸ್ತುಭ ಮಣಿಯ ತುಂಡೋ ಇರಬೇಕು. ಇವನು ಯಾವ ಮನುಷ್ಯನ ಮಗನೂ ಅಲ್ಲ, ಮಾಯಾ ಬಾಲಕನಿದ್ದರೂ ಇರಬಹುದು. ಇಂತಹ ಉತ್ತಮವಾದ ಮಗುವನ್ನು ಪುತ್ರ ಮೋಹವಿಲ್ಲದ ಯಾವ ತಾಯಿಯು ಇಲ್ಲಿ ಇಟ್ಟು ಹೋದಳೋ, ಶಿವಶಿವ ಮಹಾದೇವ ಎನ್ನುತ್ತ ಆ ಮಗುವನ್ನೆತ್ತಿ ಅಪ್ಪಿಕೊಂಡನು.